ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಅನೇಕ ಕಾಮಗಾರಿಗಳು ನಡೆದಿದೆ. ನಾನು ಯಾವಾಗಲೂ ಶಿರಾಗೆ ಬಂದಾಗೆಲ್ಲ ನಾನು ಪಟ್ನಾಯಕನಹಳ್ಳಿಯ ಶ್ರೀ ಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು ನನ್ನ ಸಂಸ್ಕೃತಿ. ನಾನು ಬೆಳಗ್ಗೆ ನಿನ್ನೆ ದಿನ ಸ್ವಲ್ಪ ತಡ ಆಗಿತ್ತು. ರಾತ್ರಿ ನಾನು ಶ್ರೀ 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 ನಮ್ಮ ನಂಜವಧೂತ ಶ್ರೀಗಳಿಗೆ ಫೋನ್ ಅನ್ನ ಮಾಡಿದ್ದೆ. ಆದ್ರೆ ಇವತ್ತು ಕೊನೆಯ ಕಾಲಘಟ್ಟದಲ್ಲಿ ಸ್ವಲ್ಪ ಬೇರೆ ಬೇರೆ ಕಾರ್ಯಕ್ರಮಗಳ ಒಂದು ಒತ್ತಡದ ಹಿನ್ನೆಲೆಯಲ್ಲಿ ಬುದ್ಧಿಯವರು ಪಟ್ನಾಯಕನಹಳ್ಳಿಗೆ ಬರ್ಲಿಕ್ಕೆ ಆಗಿರಲಿಲ್ಲ ಶ್ರೀ ಕ್ಷೇತ್ರಕ್ಕೆ. ಹಾಗಾಗಿ ನಾನು ಶ್ರೀಗಳನ್ನ ಬಹಳ ವಿಶೇಷವಾಗಿ ನನ್ನ ಜೀವನದಲ್ಲಿ ಒಬ್ಬರು ಮಾರ್ಗದರ್ಶಕ ರೀತಿ, ಶಿಕ್ಷಕರ ರೀತಿ ನಮ್ಮ ಜೊತೆಯಲ್ಲಿ ನಮ್ಮಂತ ಯುವಕರಿಗೆ ಇವರು ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥದಕ್ಕೆ, ಸಮಾಜ ಕಟ್ಟತಕ್ಕಂಥದಕ್ಕೆ ಬಹುತೇಕ ಸಾಕಷ್ಟು ಬಾರಿ ನಾನು ಜೊತೆ ಕೂತ್ಕೊಂಡು ಗಂಟೆಗಟ್ಟಲೆ ಫೋನ್ನಲ್ಲಾರು ಮಾತಾಡಿದಾಗ ಸಮಯ ಕೊಡ್ತಾರೆ, ಎದುರುಗಡೆ ಹೋಗಿ ಕೂತ್ಕೊಂಡಾಗ ಶ್ರೀಗಳು ಸಮಯ ಕೊಡ್ತಾರೆ. ಹಾಗಾಗಿ ಇವತ್ತು ಶ್ರೀಗಳನ್ನ ನಾನು ಭೇಟಿ ಆಗಬೇಕಾಗಿತ್ತು. ಮುಂಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಬಂದು ಮಠಕ್ಕೆ ಹೋಗಿ ಶ್ರೀಗಳ ಒಂದು ಆಶೀರ್ವಾದ ಪಡಿತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಆದ್ರೆ ಇವತ್ತು ವಿಶೇಷವಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಾನೇ ಬರ್ಕೊಂಡೆ, ನಾನೇ ಪೆನ್ನು ಪೇಪರ್ ತಗೊಂಡು ಬರ್ಕೊಂಡೆ. ಅದಕ್ಕೆ ಕಾರಣ, ಇವತ್ತು ನಾನು ಸುಮ್ಮನೆ ಇಲ್ಲಿ ಬಂದು ಯಾವ್ದೋ ಸಭೆ ಮಾಡಿ ಭಾಷಣ ಮಾಡಿ ಹೋಗ್ತಕ್ಕಂಥದ್ದು ಬಂದಿಲ್ಲ. ನಾನು ಇವತ್ತು ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಈ ಪಕ್ಷವನ್ನ ಕಟ್ಪಡಿಸಿರ್ತಕ್ಕಂಥ ಸಾಕಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಹುಶಃ ಸಾಕಷ್ಟು ಜನ ಹಳ್ಳಿಗಳಲ್ಲಿ ಇರ್ತಾರೆ, ಅವ್ರು ಯಾರು ಕೂಡ ಏನ್ ಬರ್ಲಿಕ್ಕೆ ಆಗಿರೋದಿಲ್ಲ. ಏಕೆಂದ್ರೆ ಯಾವ್ದು ದೊಡ್ಡ ಸಮಾವೇಶವಾಗಿ ಇವತ್ತು ನಾವು ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ಇದು ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರಿಗೆ ಸಾಕಷ್ಟು ನೀವು ಹೇಳಿ ಎಲ್ರಿಗೂ ಬರ್ತಾ ಇದ್ದೇನೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ಅಂತಕ್ಕಂಥ ವಿಚಾರ ತಿಳಿಸಿ ಹೇಳಿದ್ದೆ. ಅದರಲ್ಲಿ ಬಹುತೇಕ ಪ್ರಮುಖ ಮುಖಂಡರು ಬಂದಿದ್ದಾರೆ. ಮೊದಲನೇದಾಗಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜನವರನ್ನ ಭೇಟಿಯನ್ನು ಮಾಡಿದ್ದೇನೆ. ಮತ್ತೊಬ್ಬರು ತಲಕೆರೆ ರವಿಕುಮಾರ್ ಅವರು ಇಲ್ಲೇ ಇದ್ದಾರೆ. ಮತ್ತೆ ಇನ್ನೊಬ್ರು ಅಂಜನಪ್ಪನವರು, ನಗರಸಭೆ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ ಅಂಜನಪ್ಪನವರು ಇಲ್ಲೇ ಇದ್ದಾರೆ. ಮತ್ತೆ ಯಾದವ ಸಮುದಾಯದ ಹಿರಿಯ ಮುಖಂಡರುಗಳು ಕೃಷ್ಣೇಗೌಡರು, ಅಜ್ಜಣ್ಣನವರು, ಈರಣ್ಣನವರು, ಚಂದ್ರಣ್ಣನವರು ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ರಾಮಕೃಷ್ಣಪ್ಪನವರು, ರೆಹಮತ್ ಅವರು ಈಗ ತಾನೇ ಬಂದು ನನಗೆ ಗೌರವವನ್ನು ಸಲ್ಲಿಸಿ ಹೋದರು. ಅವರು ಕೋರ್ ಕಮಿಟಿ ಸದಸ್ಯರಾಗಿದ್ದಾರೆ ಅಂತಕ್ಕಂಥದ್ದನ್ನ ಕೇಳ್ಪಟ್ಟೆ. ಮತ್ತೊಬ್ರು ಉದಯ ಶಂಕರ್ ಅವರು, ಮಲ್ಲಣ್ಣನವರು, ಮಾಜಿ PLD bank ಅಧ್ಯಕ್ಷರು ಮಲ್ಲಣ್ಣನವರು, ಮತ್ತೆ ನಿಡಘಟ್ಟ ಚಂದ್ರಣ್ಣನವರು, ರಂಗನಾಥ್ ಗೌಡರು, ರಂಗಸ್ವಾಮಣ್ಣ ಅವರು ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು. ಏನಪ್ಪ ಬರೀ ಇಷ್ಟೇ ಜನದ ಹೆಸರು, ಬರೀ ಇಷ್ಟೇ ಜನದ ಹೆಸರು ಹೇಳೋದಲ್ಲ ನಿಖಿಲ್ ಅವರು ಅಂತಕ್ಕಂಥದ್ದು ಯಾರು ಅನ್ಯಥಾ ಭಾವಿಸಬಾರದು. ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಪ್ರಮುಖರೇ, ಎಲ್ಲ ಜನತಾದಳ ಪಕ್ಷದ ಬೇರುಗಳೇ, ಎಲ್ಲ ನಿಮ್ಮಿಂದ ಇವತ್ತು ಜನತಾದಳ ಪಕ್ಷ ಈ ತಾಲೂಕು ಸದೃಢ ಬೆಳೆದಿದೆ. ಹಾಗಾಗಿ ಇವತ್ತು ವಿಶೇಷವಾಗಿ ನಾನು ಶಿರಾಗೆ ಬಂದಿದ್ದೇನೆ. ಇಲ್ಲಿ ಬರ್ಲಿಕ್ಕೆ ಮತ್ತೊಂದು ಮುಖ್ಯವಾದಂತಹ ಒಂದು ಉದ್ದೇಶ, ಈಗಾಗಲೇ ಎಲ್ಲ ಮುಖಂಡರುಗಳು ಪ್ರಸ್ತಾವನೆಯನ್ನ ಮಾಡಿದ್ದಾರೆ, ನಿಮ್ಮೆದುರುಗಡೆ ಹೇಳಿದ್ದಾರೆ. ಏನು ಒಂದು ಮೆಂಬರ್ಶಿಪ್ ಅಭಿಯಾನವನ್ನ ಪಕ್ಷದ ವತಿಯಿಂದ ಒಂದು ಚಾಲನೆಯನ್ನ ರಾಜ್ಯ ನಾಯಕರುಗಳು ಕಳೆದ JP ಭವನದ ಭಾನುವಾರ ದಿನ ಕೊಟ್ಟಿದ್ದಾರೆ. ಅಂದಿನಿಂದ ಇವತ್ತಿನವರೆಗೂ ಇವತ್ತು 4ನೇ ದಿನದ ಪ್ರವಾಸ. ಇಲ್ಲಿಂದ ನಾನು ಹೇಳಿದಂಗೆ ಮತ್ತೆ ತುರುವೇಕೆರೆಗೆ ಹೋಗ್ಬೇಕಾಗ್ತದೆ. ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ ನಾನು. ಇಲ್ಲಿ ನಾನು ನಿಮ್ ಕೈಲಿ ಏನೋ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಅಥವಾ ನಿಮ್ಗೆ ಏನೋ ತಾಕೀತು ಮಾಡ್ಲಿಕ್ಕೆ ನಾನು ಬಂದಿಲ್ಲ. ಇಲ್ಲಿ ನನಗೆ ಮುಂದೆ ಇರ್ತಕ್ಕಂಥದ್ದು ಇನ್ನು 3 ವರ್ಷ ಇದೆ ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ. ನಾನು ಈಗ ಯಾಕೆ ಬಂದಿದ್ದೀನಿ ಅಂತಕ್ಕಂಥದ್ದು ನಿಮ್ಮ ಮನಸ್ಸುಗಳಲ್ಲಿ ಪ್ರಶ್ನೆ ಉದ್ಭವ ಆಗಿದೆ. ಇನ್ನು ಯಾವ ಚುನಾವಣೆ ಇಲ್ವಲ್ಲ, ಅದೇ 3 ವರ್ಷ ಅದಲ್ಲ ಇನ್ನು ಚುನಾವಣೆಗೆ ಯಾಕೆ ನಿಖಿಲ್ ಕುಮಾರಸ್ವಾಮಿ ಹೀಗೆ ಬಂದ್ಬಿಟ್ಟವ್ರೆ ಅಂತ ನಿಮ್ಗೆ ಅನಿಸ್ಬೋದು. ಆದ್ರೆ ನಾನು ಬಂದಿರ್ತಕ್ಕಂಥದ್ದು ಇಲ್ಲಿ ತುಂಬಾ ಜನ, ನಾನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರನ್ನು ಭೇಟಿಯಾದ, ಅಧ್ಯಕ್ಷರು ಸದಸ್ಯರುಗಳನ್ನ ಭೇಟಿಯಾದೆ. ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇದೆ. ಅಲ್ಲಿಂದ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ತಡೆಯಲ್ಲಿ ಕೂತಿದ್ದಾರೆ ಈ ರಾಜ್ಯ ಸರ್ಕಾರ. ಆದ್ರೆ ಈ ಕೂಡಲೇ ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಈಗಾಗಲೇ ಕೋರ್ಟ್ ಆದೇಶ ಮಾಡಿದೆ, ಕೋರ್ಟ್ ಛೀಮಾರಿಯನ್ನು ಹಾಕಿದ್ದಾರೆ. ಬಹುಶಃ ಅದು ಕೂಡ ನಾವು ಅತಿ ಶೀಘ್ರದಲ್ಲೇ ಎದುರಿಸ್ತಕ್ಕಂಥ ಒಂದು ದಿನಗಳನ್ನ ನೋಡಬಹುದು. ಅದಕ್ಕಿಂತ ಮುಂಚಿತವಾಗಿ ಪಕ್ಷ ಇವತ್ತು ಜನರೊಂದಿಗೆ ಜನತಾದಳ, ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಇದೇ ಹೊಸದೇನಲ್ಲ ನಮ್ಗೆ. ಜನತಾದಳ ಪಕ್ಷವಾಗಿ ಈ ರಾಜ್ಯದಲ್ಲಿ ಪುಟ್ಟದಿರ್ತಕ್ಕಂಥದ್ದೇ ಜನರ ಜೊತೆಯಲ್ಲಿ ಬಂದು, ಜನರ ಜೊತೆಯಲ್ಲಿ ನಿಂತು, ಜನರ ಕಷ್ಟದಲ್ಲಿ ಸ್ಪಂದಿಸಿ ಇಲ್ಲಿವರೆಗೂ ಪಕ್ಷ ಬಂದಿದೆ. ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಹೋರಾಟದ ಪ್ರತಿಫಲ. ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ ಒಂದು ಮಾತು. ನಾನು ಎಲ್ಲ ಹೋಗ್ಲಿ, ದೊಡ್ಡವರಿಗೆ ಬಂದಿದ್ರು, ಯಾವುದೇ ರಾಜ್ಯದ ಯಾವುದೇ ಮೂಲೆಗೆ ಹೋಗ್ಲಿ, ದೊಡ್ಡ ಸಾಹೇಬ್ರಿಗೆ ಬಂದಿದ್ರು, ನಮ್ಮ ಮನೆಯಲ್ಲಿ ಊಟ ಮಾಡಿದ್ರು, ನಮ್ಮ ಮನೇಲಿ ಮುದ್ದೆ ಮುದ್ದೆ ಉಪಸಾರ ತಿಂದ್ರು, ಸೊಪ್ಪು ತಿಂದ್ರು. ಈ ರಾತ್ರಿ 2 ಗಂಟೆ.
ಬಂದಿದ್ರು, 3 ಗಂಟೆ ಬಂದಿದ್ರು, ಕಾಫಿ ಕುಡಿದ್ರು, ಬಾಳೆಹಣ್ಣು ತಿಂದ್ರು, ಪ್ರೀತಿಯಿಂದ ಮನೆಯಲ್ಲಿ ಫೋಟೋ ತಗೊಂಡು ಮಾತಾಡಿಸ್ಕೊಂಡು ಹೋದ್ರು ಅಂತ ಬಹಳ ಜನ ಫೋಟೋಗಳು ಇಟ್ಕೊಂಡಿದ್ದೀರಿ, ಬಹಳ ಜನ ಜ್ಞಾಪಕಾರ್ಥವಾಗಿ ನನ್ನ ಜ್ಞಾಪಿಸ್ತೀರಿ. ನಾನು ಯಾವತ್ತೂ ಆಲೋಚನೆ ಮಾಡ್ತೀನಿ, ದೇವೇಗೌಡರು ಸಾಹೇಬರು ರಾಜ್ಯದ ಪ್ರತಿಯೊಂದು ಹಳ್ಳಿಯಲ್ಲೂ ಬಹುಶಃ ಯಾವ ರಾಜ್ಯದ ನಾಯಕರು ಇಷ್ಟು ಮಟ್ಟಕ್ಕೆ ಇಷ್ಟು ಹಳ್ಳಿಗಳನ್ನ ಹೋಗಿ ತಲುಪ್ತಕ್ಕಂಥದ್ದು ಬಹುಶಃ ನನಗೆ ನಿಜಕ್ಕೂ ಕೂಡ ಒಂದು ರೀತಿ ರೋಮಾಂಚನ ಆಗ್ತದೆ. ಎಲ್ಲಿಂದ ದೊಡ್ಡವರು ಇಷ್ಟೆಲ್ಲ ಹಳ್ಳಿಗಳು ಹೋದ್ರು?